ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನಾನು. ನೀವು ಇದುವರೆಗೆ ರುಚಿಸಿರೋದಂಥ ಒಂದು ಅದ್ಭುತ ರೆಸಿಪಿ ಅಂತಾನೆ ಹೇಳ್ಬೋದು. ಅದು ಹೆಲ್ದಿಯಾಗಿ ಮಾಡ್ತಾ ಇದ್ದೀನಿ. ಖಂಡಿತ ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಲೇಬೇಕು. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೊಂದು 1 ಟೀ ಸ್ಪೂನ್ನಷ್ಟು ಎಣ್ಣೆ, ನಾನಿಲ್ಲಿ ತೆಂಗಿನೆಣ್ಣೆ ಉಪಯೋಗಿಸಿರೋದು. ಅದಕ್ಕೆ ಒಂದು 1/4 ಟೀ ಸ್ಪೂನು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಲ ಬಿಸಿ ಮಾಡಬೇಕು. ಅದು ಸಿಡಿಬೇಕು. ಅದು ಸಿಡಿದ ಮೇಲೆ ನೋಡಿ, ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ ಎಲ್ಲ ಕೂಡ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋದು, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಇದು ಕರಿಬೇವು. ಮೊದಲು ನಾನಿಲ್ಲಿ ಸಣ್ಣಕ್ಕೆ ಕಟ್ ಮಾಡಿಟ್ಟಿರುವ ಶುಂಠಿ ಮತ್ತು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ 1 ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಒಂದು ಈರುಳ್ಳಿ ನೋಡಿ ಉದ್ದಕ್ಕೆ ಈ ರೀತಿ ಕಟ್ ಮಾಡಿರಬೇಕು, ಅದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು, ಕಲರೆಲ್ಲ ಚೇಂಜ್ ಆಗಿ ಬರಬೇಕು. ನೋಡಿ, ಈ ರೀತಿ ಬಂದರೆ ಸಾಕು. ಇನ್ನು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಟೊಮೆಟೊ ಕೂಡ ಒಂದು ಹಾಕ್ಕೊಂಡಿದ್ದೀನಿ, ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋದು. ಅದನ್ನು ಕೂಡ ಹಾಕ್ಬಿಟ್ಟು ಫುಲ್ಲಾಗಿ ಇದನ್ನು ಬೇಯಿಸಬೇಕು. ಈ ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿ ಒಳ್ಳೆ ಪೇಸ್ಟ್ ಥರ ಬರಬೇಕು. ಫುಲ್ಲಾಗಿ ಈ ರೀತಿ ಬಿಸಿ ಮಾಡಿಕೊಳ್ಳಿ. ಇನ್ನು ಇದಕ್ಕಿರುವ ಮಸಾಲೆ ಪೌಡರ್ಸ್ ಎಲ್ಲ ಸೇರಿಸಬೇಕು. ಅರ್ಧ ಟೀ ಸ್ಪೂನ್ ಕಾಳು ಮೆಣಸಿನ ಹುಡಿ, 1/4 ಟೀ ಸ್ಪೂನ್ ಅರಿಶಿನ ಹುಡಿ, ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಆಮೇಲೆ ಮೆಣಸಿನ ಹುಡಿ 1.5 ಟೀ ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ಖಾರ ಹಾಕಿ ಮಾಡ್ತಾ ಇರೋದು. ಒಂದು 1/4 ಟೀ ಸ್ಪೂನ್ ಗರಂ ಮಸಾಲೆ. ಖಾರ ಕಡಿಮೆ ಬೇಕಿದ್ದವರಿಗೆ ಸ್ವಲ್ಪ ಕಡಿಮೆ ಮಾಡ್ಬೋದು, ಜಾಸ್ತಿ ಬೇಕಿದ್ದವರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾನು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತಾ ಇದ್ದೀನಿ. ಇನ್ನು ನೋಡಿ, ಟೊಮೆಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ನೀರು. ಈ ಮಸಾಲೆ ಎಲ್ಲ ಸ್ವಲ್ಪ ಬಿಸಿ ಆಗೋದಕ್ಕೋಸ್ಕರ ಮಾತ್ರ. ಅಂದರೆ ನಾವಿಲ್ಲಿ ಇದು ಮಾಡ್ತಾ ಇರೋ ಸ್ವಲ್ಪ ಡ್ರೈ ಆಗಿ ಮಾಡಬೇಕು, ನೀರಾಗಿರಬಾರ್ದು, ಗ್ರೇವಿ ಥರ ಇರಬಾರ್ದು. ನೋಡಿ, ಈ ರೀತಿ ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಉಪ್ಪು ಏನಾದರೂ ಕಡಿಮೆ ಇದ್ದರೆ ಸೇರಿಸ್ಬೋದು. ನೋಡಿ, ಇವಾಗ ಮಸಾಲೆ ನೋಡಿ ಇಷ್ಟು ಚೆನ್ನಾಗಿ ಡ್ರೈ ಆಗಿ ಬಂದಿದೆ. ಇವಾಗ ಈ ರೀತಿ ಬಂದರೆ ಸಾಕು. ಇನ್ನು ಇದಕ್ಕೆ ನಾನು ಸೇರಿಸ್ತಾ ಇರೋದು ಮೊಟ್ಟೆ. 2 ಮೊಟ್ಟೆ ಬೇಯಿಸಿಟ್ಕೊಂಡಿರೋದು, ಅದು ಕೂಡ ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ನೀವು ಮೊಟ್ಟೆ ತಿನ್ನದವರಾದರೆ ನಿಮಗೆ ವೆಜ್ ಈ ರೀತಿ ಏನಾದರೂ ಮಾಡ್ಬೋದು, ಆಲೂಗಡ್ಡೆ ಮಸಾಲೆನೋ ಅಥವಾ ಪನ್ನೀರ್ ಮಸಾಲ ಆ ರೀತಿ ಎಲ್ಲ ಮಾಡ್ಬೋದು. ನಾನಿಲ್ಲಿ ಮೊಟ್ಟೆ ಹಾಕಿದ್ದೀನಿ. ಮೊಟ್ಟೆ ಅಥವಾ ಚಿಕನ್ ಬೇಕಿದ್ದವರಿಗೆ ಚಿಕನ್ನು ಸೇರಿಸ್ಬೋದು. ಎಲ್ಲ ಕೂಡ ಒಂದ್ಸಲ ಫುಲ್ಲಾಗಿ ಮಿಕ್ಸ್ ಮಾಡಿದರೆ ಸಾಕು. ಆ ಮಸಾಲೆ ಎಲ್ಲ ಅದಕ್ಕೆ ಹಿಡ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಬಂದರೆ ಸಾಕು. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದನ್ನೊಂದು ಬದಿಗೆ ಸೈಡಲ್ಲಿ ಇಟ್ಕೊಳ್ಳಿ. ಇವಾಗ ಒಂದು ಫಿಲ್ಲಿಂಗ್ಸ್ ನಮಗೆ ರೆಡಿಯಾಗಿದೆ, ಸೈಡಲ್ಲಿ ಇಟ್ಕೊಂಡ್ರೆ ಆಯಿತು. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ 1 ಕಪ್ ನೀರು ಸೇರಿಸ್ತಾ ಇದ್ದೀನಿ. ಅರ್ಧ ಅರ್ಧ ಕಪ್ ಹಾಕ್ಕೊಂಡಿರೋದು, 1 ಕಪ್ ನೀರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ತುಪ್ಪ ಹಾಕ್ತೀನಿ. ಈ ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೇ ಇದಕ್ಕೆ ನೆಕ್ಸ್ಟ್ ಸ್ಟೆಪ್ ಮುಂದುವರಿಸಬೇಕು. ಚೆನ್ನಾಗಿ ನೀರು ಕುದಿ ಬರಬೇಕು.
ನೋಡಿ, ಇವಾಗ ನೀರು ಕುದಿ ಬರ್ತಾ ಇದೆ. ಇನ್ನು ಫ್ಲೇಮ್ ಕಡಿಮೆ ಉರಿಯಲ್ಲಿ ಮಾಡ್ಕೊಳ್ಳಿ. ಬೆಂಕಿ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಇದಕ್ಕೆ ನೋಡಿ ಅರ್ಧ ಕಪ್ಪು ಹುರಿದಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟು, ಹಸಿ ಅಲ್ಲ ಹುರಿದಿರಬೇಕು. ಒಂದು ವೇಳೆ ಹಸಿ ಆದರೆ ನೀವು ಪ್ಯಾನಲ್ಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸೇರಿಸಬೇಕು. ಇನ್ನು ಇದರಲ್ಲಿ ಹಾಕ್ಬಿಟ್ಟು ಹಿಟ್ಟನ್ನು ಬೇಯಿಸಬೇಕು. ಮೊದಲು ಈ ರೀತಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿನೀರು ಇದರ ಜೊತೆ ಫುಲ್ಲಾಗಿ ಮಿಕ್ಸ್ ಆಗಿ ಬರಬೇಕು. ಫುಲ್ಲಾಗಿ ಮಿಕ್ಸ್ ಆದಮೇಲೆ ನೋಡಿ ಮಿಕ್ಸ್ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಇನ್ನು ಇದನ್ನು ಮುಚ್ಚಿಟ್ಕೊಳ್ಳಿ. ಸ್ವಲ್ಪ ಹೊತ್ತು ಕಳೆದ್ಮೇಲೆ ಇನ್ನು ಇದನ್ನು ಇವಾಗ ನೋಡಿ ಲೈಟಾಗಿ ಬಿಸಿ ಇರುತ್ತೆ, ಆದ ಕಾರಣ ನೋಡಿ ನಾನು ಸ್ಪ್ಯಾಚುಲದಲ್ಲೇ ಇದನ್ನು ಮಿಕ್ಸ್ ಮಾಡ್ತೀನಿ. ಇಲ್ಲಿ ಇಟ್ಕೊಂಡ್ಬಿಟ್ಟು ಫುಲ್ಲಾಗಿ ಒಂದ್ಸಲ ನಾದ್ಕೋಬೇಕು. ಅಂದರೆ ಸ್ವಲ್ಪ ಬಿಸಿ ಇರುತ್ತೆ ಅಲ್ವಾ, ಕೈಯಲ್ಲಿ ಬೇಕಿದ್ರೆ ಕೈಯಲ್ಲಿ ಮಾಡ್ಬೋದು, ತೊಂದರೆ ಏನಿಲ್ಲ. ಫುಲ್ಲಾಗಿ ಒಂದ್ಸಲ ನಾದ್ಕೋಬೇಕು. ನೋಡಿ ಹಿಟ್ಟು ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ. ಇನ್ನು ಇದನ್ನು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಉಂಡೆ ಮಾಡ್ಕೊಳ್ಳಿ. ನೋಡಿ ಫುಲ್ಲಾಗಿ ಸೆಟ್ಟಾಗಿ ಬೆಂದು ಸಿಕ್ಕಿದೆ. ಇನ್ನು ಇದನ್ನು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ದೊಡ್ಡ ದೊಡ್ಡ ಉಂಡೆ ಮಾಡ್ಕೊಳ್ಳಿ. ಈ ರೀತಿ ಸಾಫ್ಟ್ ಆಗಿದೆ ಹಿಟ್ಟು. ಇದು ನಮಗೊಂದು ಥಟ್ಟಂತ ಮಾಡ್ಬೋದಾ ಅಂತ ಒಂದು ರೆಸಿಪಿ, ಒಂದು ಈವ್ನಿಂಗ್ ಸ್ನ್ಯಾಕ್ ಆಗಿ ಮಾಡ್ಬೋದು. ನೆಕ್ಸ್ಟ್ ನೋಡಿ ನಾನಿಲ್ಲಿ ಶಾವಿಗೆ ಮಾಡುವಂಥ ಮಣೆ ಅದರ ಅಚ್ಚು ತಗೊಂಡಿದ್ದೀನಿ, ಅದರೊಳಗಡೆ ಹಿಟ್ಟು ಹಾಕ್ತೀನಿ. ಇವಾಗ ಸಂಜೆ ಹೊತ್ತು ಸ್ನ್ಯಾಕ್ ಎಲ್ಲ ಮಾಡಬೇಕಿರೋ ಒಂದು ಅರ್ಧ ಗಂಟೆ ಒಂದು 30 ನಿಮಿಷದಲ್ಲಿ ರೆಡಿ ಆಗುವಂಥ ಒಂದು ರೆಸಿಪಿ ಇದು. ನೋಡಿ ಈ ರೀತಿ ಇದರೊಳಗಡೆ ಹಾಕ್ಬಿಟ್ಟು ಸೆಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕಾವಲಿ ಬಿಸಿ ಮಾಡ್ತಾ ಇರೋದು, ನಾವು ದೋಸೆ ಎಲ್ಲ ಮಾಡುವ ಕಾವಲಿಯಲ್ಲಿ ನಾನಿದು ಮಾಡ್ತಾ ಇರೋದು, ಆವಿಯಲ್ಲಿ ಬೇಯಿಸೋದೇನಲ್ಲ, ಯಾಕಂದರೆ ಇದು ತಟ ತಟ ಅಂತ ಮಾಡ್ಬೋದು ನಮಗೆ. ನೋಡಿ ಅದರಲ್ಲಿ ಈ ರೀತಿ ಶಾವಿಗೆಯನ್ನು ಫುಲ್ಲಾಗಿ ಈ ರೀತಿ ಮಾಡ್ತೀನಿ. ನಿಮ್ಗೆ ಎಷ್ಟು ದೊಡ್ಡಕ್ಕೆ ಬೇಕೋ ಆ ರೀತಿ ಮಾಡ್ಬೋದು. ಫುಲ್ಲಾಗಿ ಬೇಕಿದ್ರೆ ಫುಲ್ಲು ಮಾಡ್ಬೋದು. ನಾನಿಲ್ಲಿ ಅರ್ಧದಷ್ಟು ಮಾಡ್ತೀನಿ. ಅಂದರೆ ಇದು ಫುಲ್ಲಾಗಿ ಕವರ್ ಆಗಬೇಕು, ಗ್ಯಾಪ್ ಎಲ್ಲ ಇರಬಾರ್ದು. ಫುಲ್ ಕವರ್ ಆಗಿ ಈ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಕಪ್ ಅಕ್ಕಿ ಹಿಟ್ಟಲ್ಲಿ ಮಾಡಿರೋದು. ಇನ್ನು ಸ್ವಲ್ಪ ಹೊತ್ತು ಇದು ಬೇಯಲಿ. ನೋಡಿ ಇವಾಗ ಇದು ಬೆಂದು ನಮ್ಮ ಶಾವಿಗೆಯಲ್ಲಿ ರೆಡಿಯಾಗಿದೆ. ಇನ್ನು ಇದರ ಮಧ್ಯಭಾಗದಲ್ಲಿ ನಾವು ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸ್ ಇದೆಯಲ್ವ, ಅದನ್ನು ತುಂಬಿಸಬೇಕು. ಈ ರೀತಿ ಎಷ್ಟು ಬೇಕೋ ಅಷ್ಟು ತುಂಬಿಸ್ಕೊಳ್ಳಿ. ಅಂದರೆ ಅದನ್ನು ರೋಲ್ ಮಾಡೋದಕ್ಕಾಗಬೇಕು, ಅಷ್ಟು ತುಂಬಿಸಿದರೆ ಸಾಕು. ನೋಡಿ ಈ ರೀತಿ ತುಂಬಿಸ್ಕೊಂಡಿದ್ದೀನಿ. ಒಳ್ಳೆ ಸ್ಪೈಸಿ ಸ್ಪೈಸಿ ಮಸಾಲ ಇದು. ಇನ್ನು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫುಲ್ಲಾಗಿ ಈ ರೀತಿ ರೋಲ್ ಮಾಡಿಬಿಟ್ಟು ಇನ್ನು ನಿಮ್ಗೆ ಒಳ್ಳೆ ಕ್ರಿಸ್ಪಿಯಾಗಿ ಬೇಕು ಅಂತ ಇದ್ದರೆ ಸ್ವಲ್ಪ ಹೊತ್ತು ಕಾವಲಿಯಲ್ಲಿ ಈ ರೀತಿ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಒಳ್ಳೆ ಬಿಸಿ ಮಾಡಿಬಿಟ್ರೆ ಆ ಹೊರಗಡೆ ಒಳ್ಳೆ ಕ್ರಿಸ್ಪಿಯಾಗಿ ಸಿಗುತ್ತೆ ನಮಗೆ, ಗರಿ ಗರಿಯಾಗಿರುತ್ತೆ. ಅದು ತಿನ್ನೋದಕ್ಕೂ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ಸ್ವಲ್ಪ ತುಪ್ಪ ಹಾಕ್ಬೋದು. ನಾನಿಲ್ಲಿ ಮೊಟ್ಟೆ ಹಾಕಿದ್ರಿಂದ ಅಷ್ಟು ತುಪ್ಪನ ಹಾಕ್ತಾ ಇಲ್ಲ, ಇಲ್ಲಾಂದರೆ ನಿಮಗೆ ಸ್ವಲ್ಪ ತುಪ್ಪ ಹಾಕ್ಬೋದು. ನೋಡಿ ಸೂಪರ್ ಆಗಿರುವಂತಹ ನಮ್ಮ ಒಂದು ವೆರೈಟಿ ಆಗಿರುವಂಥ ಶಾವಿಗೆಯಲ್ಲಿ ಮಾಡಿರುವಂಥ ಒಂದು ಎಗ್ ಪಾಕೆಟ್ ಇಲ್ಲಿ ರೆಡಿ ಆಗಿದೆ. ನಾನಿಲ್ಲಿ ಅರ್ಧ ಕಪ್ಪಲ್ಲಿ ನೋಡಿ 3 ಪೀಸ್ ಮಾಡ್ಕೊಂಡಿದ್ದೀನಿ. ಸೂಪರ್ ಆಗಿರುತ್ತೆ. ಖಂಡಿತ ನೀವು ಒಂದ್ಸಲ ಆದರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ವೆರೈಟಿ ಹೆಲ್ದಿ ರೆಸಿಪಿ ಎಲ್ಲ ನಿಮಗೆ ಸಿಗುತ್ತೆ. ಓಕೆ, ಇನ್ನೊಂದು ಹೊಸ variety recipe ಜೊತೆ ಬರ್ತೀನಿ. Okay, thank you.